ಮಕ್ಕಳೇ, ಎಂಟನೇ ತರಗತಿಯ ಮೌಲ್ಯಾಂಕನ ಪರೀಕ್ಷೆಗೆ K S E A ಬಿಯಿಂದ ಬಿಡುಗಡೆಯಾದಂತಹ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾವು ಬಿಡಿಸ್ತಾ ಇದ್ವಿ. ಈಗಾಗಲೇ ಇಪ್ಪತ್ತಾರು ಪ್ರಶ್ನೆಗಳನ್ನು ಬಿಡಿಸಿ ಮುಗಿಸಿದ್ದೇವೆ ಮಕ್ಕಳೇ. ಇದರ ಮುಂದುವರಿದ ಭಾಗವನ್ನು ನಾವು ಈ ದಿನ ನೋಡೋಣ. ಈ ಒಂದು ತರಗತಿಗೆ ತಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ಮಕ್ಕಳೇ, ಈ ದಿನ ನಾವು ಮೂರು ಅಂಕದ ಪ್ರಶ್ನೆಗಳನ್ನು ಬಿಡಿಸೋಣ. ಮೂರು ಅಂಕದ ಮೂರು ಪ್ರಶ್ನೆಗಳಿರ್ತವೆ, ನಿಮ್ಗೆ ಈಗಾಗಲೇ ಅದನ್ನು ಹೇಳಿದ್ದೇನೆ. ಹಾಗಾಗಿ ನೋಡಿ, ಇಪ್ಪತ್ತೇಳನೇ ಪ್ರಶ್ನೆ. ಪ್ರಶ್ನೆ ಈ ರೀತಿ ಇದೆ. ಆರು, ಎಂಟು ಮತ್ತು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಗಮನಿಸಿ ಮಕ್ಕಳೇ, ನಾವೇನನ್ನ ಕಂಡುಹಿಡಿಬೇಕು? ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆಯನ್ನು ಕಂಡುಹಿಡಿಬೇಕು. ಅದು ಹೇಗಿರಬೇಕು? ಆರರಿಂದ, ಎಂಟರಿಂದ ಮತ್ತು ಹದಿನೆಂಟರಿಂದ, ಈ ಮೂರೂ ಪೂರ್ಣಾಂಕಗಳಿಂದ ನಿಶೇಷವಾಗಿ ಭಾಗವಾಗಬೇಕು. ಪೂರ್ಣವರ್ಗ ಸಂಖ್ಯೆಯನ್ನ ಮತ್ತೆ ಆಲೋಚಿಸೋಣ. ಒಂದು ವೇಳೆ ಪೂರ್ಣವರ್ಗ ಸಂಖ್ಯೆ ಅಂತ ಕೊಡದಿದ್ದರೆ ಹೇಗೆ ಮಾಡ್ತಿದ್ವಿ? ಆರು, ಎಂಟು ಮತ್ತು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಅಥವಾ ಅತ್ಯಂತ ಚಿಕ್ಕ ಪೂರ್ಣಾಂಕವನ್ನು ಕಂಡುಹಿಡಿಯಿರಿ ಅಂದ್ರೆ ಏನ್ ಮಾಡ್ತಿದ್ದೆವು? ಸ್ವಲ್ಪ ಇದನ್ನ ಅರ್ಥೈಸಿಕೊಳ್ಳೋಣ ಮಕ್ಕಳೇ. ಆರರಿಂದ ಭಾಗವಾಗುವಂತಹ ಸಂಖ್ಯೆ ಅಂದ್ರೆ ಏನಾಗಿರ್ಬೇಕು ಆ ಸಂಖ್ಯೆ? ಹಾಗಾದ್ರೆ ಆರರ ಮಗ್ಗಿಯಲ್ಲಿರ್ಬೇಕು. ಮಗ್ಗಿ ಅಂದ್ರೆ ಆರು ಹತ್ಲಿ ಅರವತ್ತುವರೆಗೆ ಮಾತ್ರ ಅಲ್ಲ, ಅರವತ್ತಾರು, ಎಪ್ಪತ್ತೆರಡು ಹೀಗೆ ಮುಂದುವರಿತಾ ಹೋಗುತ್ತೆ. ಹಾಗೇನೆ ಇಲ್ಲೇನು ಹೇಳಿದ್ದಾರೆ? ಆರು, ಎಂಟು ಮತ್ತು ಹದಿನೆಂಟರಿಂದ ಈ ಮೂರೂ ಸಂಖ್ಯೆಗಳಿಂದ ಭಾಗವಾಗಬೇಕು. ಅಂದರೆ ನಾವು ಕಂಡುಹಿಡಿಯುವಂತಹ ಸಂಖ್ಯೆ ಆರರ ಮಗ್ಗಿಯಲ್ಲಿಯೂ ಇರಬೇಕು, ಎಂಟರ ಮಗ್ಗಿಯಲ್ಲಿಯೂ ಇರಬೇಕು ಹಾಗೂ ಹದಿನೆಂಟರ ಮಗ್ಗಿಯಲ್ಲಿಯೂ ಇರಬೇಕು. ಹಾಗೂ ಆ ಮೂರೂ ಮಗ್ಗಿಯಲ್ಲಿರುವ ಅಥವಾ ಮೂರೂ ಸಂಖ್ಯೆಗಳಿಂದ ಭಾಗವಾಗುವ ಎಂತಹ ಸಂಖ್ಯೆ ಕೇಳಿದರಲ್ಲಿ ಅತ್ಯಂತ ಚಿಕ್ಕ ಸಂಖ್ಯೆ. ಈಗಾಗಲೇ ಹೇಳಿದೆ ಪೂರ್ಣವರ್ಗ ಅನ್ನೋದನ್ನ ಮತ್ತೆ ನೋಡೋಣ. ಈ ಮೂರೂ ಸಂಖ್ಯೆಗಳಿಂದ ಆರು, ಎಂಟು ಮತ್ತು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಸಂಖ್ಯೆಯನ್ನ ಕಂಡುಹಿಡಿಬೇಕು. ಅಂದರೆ ನಾವು ಆರು, ಎಂಟು ಮತ್ತು ಹದಿನೆಂಟರ ಸಾಮಾನ್ಯ ಅಪವರ್ತ್ಯಗಳಲ್ಲಿ ಅತ್ಯಂತ ಚಿಕ್ಕದು ಅಂದರೆ ಲ ಸ ಅ, ಲಘುತ್ತಮ ಸಾಮಾನ್ಯ ಅಪವರ್ತ್ಯ. ಅಪವರ್ತ್ಯ ಅಂದ್ರೂ ಒಂದೇ, ಗುಣಕ ಅಂದ್ರೂ ಒಂದೇ. ಆ ಮಗ್ಗಿಯಲ್ಲಿ ಬರುವ ಸಂಖ್ಯೆಗಳೇ ಒಂದು ಸಂಖ್ಯೆಯ ಅಪವರ್ತ್ಯಗಳು. ಆರರ ಅಪವರ್ತ್ಯ ಅಂದ್ರೆ ಆರು, ಹನ್ನೆರಡು, ಹದಿನೆಂಟು ಹೀಗೆ ಮುಂದುವರಿತಾ ಹೋಗುತ್ತೆ. ಈಗ ನಾವು ಹಾಗಾದ್ರೆ ಏನ್ ಮಾಡಬೇಕು? ಆರು, ಎಂಟು ಮತ್ತು ಹದಿನೆಂಟರ ಲ ಸ ಅ ಲಘುತ್ತಮ ಸಾಮಾನ್ಯ ಅಪವರ್ತ್ಯವನ್ನ ಕಂಡುಹಿಡಿಬೇಕು. ನೀವು ಮಾಮೂಲಿ ಭಿನ್ನರಾಶಿಗಳನ್ನೆಲ್ಲ ಕೂಡಿಸುವಾಗ ಏನ್ ಮಾಡ್ತೀರಿ ಮಕ್ಕಳೇ? ಛೇದ ಬೇರೆ ಬೇರೆ ಇದ್ರೆ ಛೇದಗಳ ಲ ಸ ಅವನ್ನ ಕಂಡುಹಿಡಿತೀರಲ್ವಾ? ಹಾಗೇನೆ ಆರು, ಎಂಟು, ಹದಿನೆಂಟರ ಲ ಸ ಕಂಡುಹಿಡಿಬೇಕು. ಕಂಡುಹಿಡಿಯೋಣ. ಆರು, ಎಂಟು, ಹದಿನೆಂಟು. ಹಾಗಾದ್ರೆ ಅತ್ಯಂತ ಚಿಕ್ಕ ಅವಿಭಾಜ್ಯ ಸಂಖ್ಯೆಯಿಂದ ಭಾಗಿಸ್ತಾ ಹೋಗೋಣ. ಮೂರು ಕೂಡ ಸಮ ಸಂಖ್ಯೆಗಳಲ್ವಾ? ಎರಡರಿಂದ ಭಾಗಿಸಕ್ಕಾಗತ್ತೆ. ಎರಡು ಮೂರ್ಲಿ ಆರು, ಎರಡು ನಾಲ್ಕಲಿ ಎಂಟು, ಎರಡು ಒಂಬತ್ಲಿ ಹದಿನೆಂಟು. ಈಗ ಮೂರರಿಂದ ಭಾಗಿಸೋಣ. ಮೂರು ಒಂದ್ಲಿ ಮೂರು, ನಾಲ್ಕು ಎಂಬುದು ಮೂರರ ಮಗ್ಗಿಯಲ್ಲಿ ಬರೋದಿಲ್ಲ. ಬರದೇ ಇದ್ರೆ ಏನು ಮಾಡಬೇಕು? ಅದೇ ಸಂಖ್ಯೆಯನ್ನು ಬರಿಬೇಕು. ಮೂರು ಮೂರ್ಲಿ ಒಂಬತ್ತು. ಪುನಃ ಮೂರರಿಂದ ಭಾಗಿಸೋಣ. ಒಂದು ಬಂದ ನಂತರ ಕೆಳಗೆ ಒಂದನ್ನೇ ಬರೀತಾ ಹೋಗುವಂಥದ್ದು. ಪುನಃ ನಾಲ್ಕು ಎಂಬುದು ಮೂರರಿಂದ ಭಾಗಿಸ್ಲಿಕ್ಕೆ ಆಗೋದಿಲ್ಲ, ನಾಲ್ಕನ್ನೇ ಬರೆಯೋಣ. ಮೂರು ಒಂದ್ಲಿ ಮೂರು. ಈಗೇನಾಯ್ತು ನೋಡಿ, ಉಳಿದೆಲ್ಲ ಕಡೆ ಒಂದು ಉಳಿತು, ಇಲ್ಲಿ ಮಾತ್ರ ನಾಲ್ಕು ಎಂಬ ಒಂದೇ ಒಂದು ಅಂಕ ಉಳಿದಿದೆ. ಆಗ ನೀವು ಡೈರೆಕ್ಟಾಗಿ ನಾಲ್ಕರಿಂದ ಭಾಗಿಸಬಹುದು, ಎರಡರಿಂದ ಎರಡು ಸಲವೂ ಭಾಗಿಸಬಹುದು, ಅಥವಾ ಕೊನೆಯಲ್ಲಿ ಒಂದೇ ಒಂದು ಸಂಖ್ಯೆ ಉಳಿದಾಗ ಅದೇ ಸಂಖ್ಯೆಯನ್ನು ಭಾಗಿಸಬಹುದು. ನಾಲ್ಕು ಒಂದ್ಲಿ ನಾಲ್ಕು. ಆದ್ದರಿಂದ ಆರು, ಎಂಟು, ಹದಿನೆಂಟರ ಲ ಸ ಅ ಏನಾಯಿತು? ಈ ಎಲ್ಲ ಸಂಖ್ಯೆಗಳ ಗುಣಲಬ್ಧ ಆಗುತ್ತೆ. ಎರಡು ಗುಣಿಸು ಮೂರು ಗುಣಿಸು ಮೂರು ಗುಣಿಸು ನಾಲ್ಕು ಸಮ ಎಷ್ಟಾಗುತ್ತೆ? ಎಪ್ಪತ್ತೆರಡು. ಮಕ್ಕಳೇ, ಆರು, ಎಂಟು ಮತ್ತು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣಾಂಕವನ್ನು ಅಥವಾ ಅತ್ಯಂತ ಚಿಕ್ಕ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತಂದ್ರೆ ಇದುವೇ ಉತ್ತರ, ಎಪ್ಪತ್ತೆರಡು. ನೋಡಿ, ಎಪ್ಪತ್ತೆರಡು ಎಂಬುದು ಆರರ ಮಗ್ಗಿಯಲ್ಲಿಯೂ ಇದೆ, ಎಂಟರ ಮಗ್ಗಿಯಲ್ಲಿಯೂ ಇದೆ, ಹದಿನೆಂಟರ ಮಗ್ಗಿಯಲ್ಲಿಯೂ ಇದೆ. ಹನ್ನೆರಡು ಆರ್ಲಿ ಎಪ್ಪತ್ತೆರಡು, ಎಂಟೊಂಬತ್ಲಿ ಎಪ್ಪತ್ತೆರಡು, ಹದಿನೆಂಟು ನಾಲ್ಕಲಿ ಎಪ್ಪತ್ತೆರಡು ಅಲ್ವಾ? ಈ ಎಪ್ಪತ್ತೆರಡಕ್ಕಿಂತ ಚಿಕ್ಕದಾದ ಯಾವುದೇ ಪೂರ್ಣಾಂಕ ತಗೊಳ್ಳಿ, ಅದು ಈ ಮೂರೂ ಸಂಖ್ಯೆಗಳ ಮಗ್ಗಿಯಲ್ಲಿ ಬರೋದಿಲ್ಲ.
ಆದರೆ ನಮಗಿಲ್ಲಿ ಪ್ರಶ್ನೆನ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಏನು ಕೇಳಿದ್ದಾರೆ? ಇವುಗಳಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ. ಪೂರ್ಣವರ್ಗ ಸಂಖ್ಯೆ ಅಂದ್ರೆ ಏನು? ಒಂದು ಸಂಖ್ಯೆನ ಅದೇ ಸಂಖ್ಯೆಯಿಂದ ಗುಣಿಸಿದಾಗ ಸಿಗುವ ಸಂಖ್ಯೆ ಅಲ್ವಾ? ನಮ್ಗೆ ಗೊತ್ತಿದೆ ಪೂರ್ಣವರ್ಗ ಸಂಖ್ಯೆ ಆಗ್ಬೇಕಾದ್ರೆ ಅದನ್ನ ನಾವು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಅಪವರ್ತಿಸಿದಾಗ ಎಲ್ಲವೂ ಕೂಡ ಜೊತೆ ಜೊತೆಯಾಗಿ ಅಪವರ್ತನಗಳು ಸಿಗಬೇಕು. ಹಾಗಾದ್ರೆ ಈ ಎಪ್ಪತ್ತೆರಡು ಪೂರ್ಣವರ್ಗ ಸಂಖ್ಯೆಯೇ? ನೋಡೋಣ. ಎಪ್ಪತ್ತೆರಡನ್ನ ಅವಿಭಾಜ್ಯ ಸಂಖ್ಯೆಗಳನ್ನು ಭಾಗಿಸ್ತಾ ಹೋಗೋಣ. ಎರಡರಿಂದ ಭಾಗಿಸಿದ್ರೆ ಮೂವತ್ತಾರು ಬರುತ್ತೆ. ಎರಡು ಹದಿನೆಂಟ್ಲಿ ಮೂವತ್ತಾರು, ಎರಡು ಒಂಬತ್ಲಿ ಹದಿನೆಂಟು, ಮೂರು ಮೂರ್ಲಿ ಒಂಬತ್ತು, ಮೂರು ಒಂದ್ಲಿ ಮೂರು. ಒಂದೇ ರೀತಿಯ ಅಪವರ್ತನಗಳನ್ನ ಜೊತೆ ಜೊತೆಯಾಗಿ ಗುಂಪು ಮಾಡೋಣ. ನೋಡಿ, ಇದು ಒಂದು ಗುಂಪಾಯಿತು, ಇದೊಂದು ಗುಂಪಾಯಿತು. ಈಗ ಇಲ್ಲಿರೋ ಎರಡು ಅನ್ನುವ ಅಂಕೆಗೆ ಜೊತೆಗೆ ಯಾವ ಅಂಕೆಯೂ ಉಳಿದಿಲ್ಲ. ಹಾಗಾಗಿ ಈ ಎಪ್ಪತ್ತೆರಡು ಎಂಬುದು ಪೂರ್ಣವರ್ಗ ಸಂಖ್ಯೆ ಅಲ್ಲ. ನಮಗೆ ಪೂರ್ಣವರ್ಗ ಸಂಖ್ಯೆ ಕಂಡುಹಿಡಿಯಿರಿ ಹೇಳಿದಾರಲ್ವಾ? ಹಾಗಾದ್ರೆ ಎಪ್ಪತ್ತೆರಡು ಪೂರ್ಣವರ್ಗ ಸಂಖ್ಯೆ ಆಗ್ಬೇಕಾದ್ರೆ ಅದಕ್ಕೆ ಎಷ್ಟರಿಂದ ಗುಣಿಸ್ಬೇಕು? ಸರಿ, ಈ ಎರಡಕ್ಕೆ ಒಂದು ಜೊತೆ ಮಾಡಬೇಕು, ಇನ್ನೊಂದು ಎರಡು ಬೇಕಲ್ವಾ? ಆದ್ದರಿಂದ ಈ ಎಪ್ಪತ್ತೆರಡು ಪೂರ್ಣವರ್ಗ ಸಂಖ್ಯೆ ಆಗ್ಬೇಕಾದ್ರೆ ಇನ್ನು ಎರಡರಿಂದ ಗುಣಿಸ್ಬೇಕು. ಆದ್ದರಿಂದ ಆರು ಎಂಟು ಹದಿನ್ ಹದಿನೆಂಟರಿಂದ ಆರು ಎಂಟು ಮತ್ತು ಹದಿನೆಂಟರಿಂದ ಭಾಗವಾಗುವ ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ ಅಂತಂದ್ರೆ ನಾವು ಈ ಎಪ್ಪತ್ತೆರಡನ್ನ ಪೂರ್ಣವರ್ಗ ಸಂಖ್ಯೆಯನ್ನಾಗಿಸ್ಬೇಕು. ಅಂದ್ರೆ ಎಪ್ಪತ್ತೆರಡಕ್ಕೆ ಎರಡರಿಂದ ಗುಣಿಸ್ಬೇಕು. ಆಗ ಉತ್ತರ ಎಷ್ಟು ಸಿಗುತ್ತೆ? ನೂರ ನಲವತ್ತ ನಾಲ್ಕು. ಅರ್ಥ ಆಯ್ತಲ್ಲ ಮಕ್ಕಳೇ? ಮೇಲ್ನೋಟಕ್ಕೆ ಈ ಪ್ರಶ್ನೆ ಸ್ವಲ್ಪ ಕಷ್ಟ ಅಂತ ಅನ್ನಿಸುತ್ತೋ ಏನೋ, ಆದರೆ ಈ ರೀತಿ ನಾವು ಅರ್ಥೈಸಿಕೊಂಡಾಗ ಆ ಲೆಕ್ಕ ಸುಲಭ ಆಗುತ್ತೆ. ಪರೀಕ್ಷೆಯಲ್ಲಿ ನೀವು ಅತ್ಯಂತ ಚಿಕ್ಕ ಪೂರ್ಣವರ್ಗ ಸಂಖ್ಯೆ ಕೊಟ್ಟಿದ್ದಾರೋ ಅಥವಾ ಅತ್ಯಂತ ಚಿಕ್ಕ ಪೂರ್ಣಾಂಕ ಅಂತ ಕೊಟ್ಟಿದ್ದಾರೋ ಕರೆಕ್ಟಾಗಿ ನೋಡಿಕೊಂಡು ಮಾಡಬೇಕು ಮಕ್ಕಳೇ. ಓಕೆ, ನಾವು ಮುಂದಿನ ಪ್ರಶ್ನೆಗೆ ಹೋಗೋಣ. ಸುವರ್ಣಾಳು ಒಂದು ಗಡಿಯಾರವನ್ನು ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿಗೆ ಕೊಂಡಳು. ಕೆಲವು ತಿಂಗಳುಗಳ ನಂತರ ಅದರ ರಿಪೇರಿಗೆ ಮುನ್ನೂರ ನಲವತ್ತು ರೂಪಾಯಿ ಖರ್ಚು ಮಾಡಿ ಶೇಕಡ ಎಂಟು ನಷ್ಟದಲ್ಲಿ ಅದನ್ನು ಮಾರಿದಳು. ಅದರ ಮಾರಿದ ಬೆಲೆ ಮತ್ತು ಅವಳಿಗಾದ ಒಟ್ಟು ನಷ್ಟವನ್ನು ಕಂಡುಹಿಡಿಯಿರಿ. ಸರಿ ಮಕ್ಕಳೇ, ಏನೇನು ಕೊಟ್ಟಿದ್ದಾರೆ ಕರೆಕ್ಟಾಗಿ ನೋಡ್ಕೊಳ್ಳಿ, ಏನು ಕಂಡುಹಿಡಿಬೇಕು ಅಂತ ಕರೆಕ್ಟಾಗಿ ನೋಡ್ಕೊಳ್ಳಿ. ಸುವರ್ಣಾಳು ಗಡಿಯಾರವನ್ನು ಕೊಂಡ ಬೆಲೆ ಎಷ್ಟು ರೂಪಾಯಿಗೆ ತಗೊಂಡಿದ್ದಾಳೆ ಅವಳು? ಸಾವಿರದ ನಾಲ್ಕುನೂರ ಅರವತ್ತು ರೂಪಾಯಿಗೆ ತಗೊಂಡಿದ್ದಾಳೆ.
ನಂತರ ಅದರ ರಿಪೇರಿಗಾಗಿಯೂ ಅವಳು ಹಣ ಖರ್ಚು ಮಾಡಿದಾಳೆ. ಎಷ್ಟು ಖರ್ಚು ಮಾಡಿದಾಳೆ? ಮುನ್ನೂರ ನಲವತ್ತು ರೂಪಾಯಿ ಖರ್ಚು ಮಾಡಿದಾಳೆ. ಒಟ್ಟಿಗೆ ಗಡಿಯಾರವನ್ನು ತಗೊಂಡು ಅದನ್ನು ರಿಪೇರಿ ಮಾಡಲಿಕ್ಕೆ ಒಟ್ಟಿಗೆ ಎಷ್ಟು ಖರ್ಚಾಯಿತು? ಇವೆರಡನ್ನು ಕೂಡಿಸಬೇಕು. ಅದನ್ನೇ ನಾವು ಗಡಿಯಾರದ ಅಸಲು ಬೆಲೆ ಅಂತ ತಗೊಳ್ತೇವೆ. ಆದ್ದರಿಂದ ಗಡಿಯಾರದ ಅಸಲು ಬೆಲೆ ಏನಾಯಿತು? ಇವೆರಡರ ಮೊತ್ತ ಅಂದ್ರೆ ಎಷ್ಟಾಯಿತು? ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಇದು ಗಡಿಯಾರದ ಅಸಲು ಬೆಲೆ. ಇನ್ನು ಏನ್ ಹೇಳಿದ್ದಾರೆ? ಅದನ್ನು ಶೇಕಡ ಎಂಟರ ನಷ್ಟದಲ್ಲಿ ಅವಳು ಅದನ್ನು ಮಾರ್ತಾಳೆ. ಶೇಕಡ ಎಂಟು ನಷ್ಟ ಅಂದ್ರೆ ಏನು? ಶೇಕಡ ಅಂದ್ರೆ ನೂರು, ನೂರರಲ್ಲಿ ಎಂಟು ನಷ್ಟ ಆಗುವಂತೆ ಮಾರ್ತಾಳೆ. ಅಂದರೆ ಅರ್ಥ ಏನು? ಅಸಲು ಬೆಲೆ ನೂರು ರೂಪಾಯಿ ಇದ್ರೆ ಎಂಟು ಲಾಸ್ ಮಾಡಿ ಮಾರ್ಕೊಳ್ತಾಳೆ. ಎಂಟು ಲಾಸ್ ಅಂದ್ರೆ ಏನು? ನೂರರಲ್ಲಿ ಎಂಟನ್ನ ಕಳಿಬೇಕು, ಲಾಸ್ ಆಗಿದೆ, ನಷ್ಟ ಆಗಿದೆ. ಹಾಗಾದ್ರೆ ನೂರು ರೂಪಾಯಿ ಅಸಲು ಬೆಲೆ ಆದ್ರೆ ಮಾರಿದ್ದೆಷ್ಟಕ್ಕೆ ಅವಳು? ತೊಂಬತ್ತೆರಡು ರೂಪಾಯಿಗೆ. ಇದು ಮಕ್ಕಳೇ ಶೇಕಡ ಎಂಟು ನಷ್ಟ ಇದರ ಅರ್ಥ. ಒಂದ್ ವೇಳೆ ಶೇಕಡ ಎಂಟು ಲಾಭ ಆಗಿದ್ರೆ ಏನಾಗ್ತಿತ್ತು? ನೂರು ರೂಪಾಯಿ ಅಸಲು ಬೆಲೆ ಆಗಿದ್ರೆ ನೂರ ಎಂಟು ರೂಪಾಯಿ ಮಾರಿದ ಬೆಲೆ ಆಗ್ತಿತ್ತು. ಅರ್ಥ ಆಯ್ತಲ್ಲ ಈಗ? ಈಗ ನಮ್ಗೆ ಏನ್ ಕೇಳಿದ್ದಾರೆ? ಅದರ ಮಾರಿದ ಬೆಲೆ ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ. ನೂರು ರೂಪಾಯಿ ಅಸಲು ಬೆಲೆ ಆದ್ರೆ ತೊಂಬತ್ತೆರಡು ರೂಪಾಯಿಗೆ ಮಾರ್ತಾ ಇದ್ಲು. ಇಲ್ಲಿ ಅಸಲು ಬೆಲೆ ಎಷ್ಟಿದೆ? ಸಾವಿರದ ಎಂಟುನೂರು ರೂಪಾಯಿ ಇದೆ. ಹಾಗಾದ್ರೆ ಮಾರಿದ ಬೆಲೆ ಎಷ್ಟು? ನಮ್ಮ ಮಾಮೂಲಿ ಮೆಥಡ್ ಗೊತ್ತೇ ಇದೆ ಎಲ್ಲರಿಗೂ. ಇವೆರಡನ್ನು ಗುಣಿಸಬೇಕು, ಪ್ರಶ್ನಾರ್ಥಕ ಚಿಹ್ನೆಯ ಎದುರಿರುವ ಸಂಖ್ಯೆಯಿಂದ ಭಾಗಿಸಬೇಕು. ಆದ್ದರಿಂದ ಗಡಿಯಾರದ ಮಾರಿದ ಬೆಲೆ ಸಮ ಸಾವಿರದ ಎಂಟುನೂರು ಗುಣಿಸು ತೊಂಬತ್ತೆರಡು ಭಾಗಿಸು ನೂರು. ಹಾಗೇನಾಗುತ್ತೆ ಮಕ್ಕಳೇ? ಎರಡೆರಡು ಸೊನ್ನೆಗಳು ಕ್ಯಾನ್ಸಲ್ ಆಗಿಬಿಡುತ್ತೆ. ಉಳಿದದ್ದು ಹದಿನೆಂಟು ಗುಣಿಸು ತೊಂಬತ್ತ ಎರಡು. ಗುಣಿಸಿದ್ರೆ ಎಷ್ಟು ಉತ್ತರ? ಸಾವಿರದ ಆರುನೂರ ಐವತ್ತಾರು ರೂಪಾಯಿ. ಆದ್ದರಿಂದ ಗಡಿಯಾರದ ಮಾರಿದ ಬೆಲೆ ಸಾವಿರದ ಆರುನೂರ ಐವತ್ತಾರು ರೂಪಾಯಿ ಆಗುತ್ತೆ. ಇಷ್ಟಕ್ಕೆ ಲೆಕ್ಕ ಮುಗುದಿಲ್ಲ. ಇನ್ನೂ ಏನ್ ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ? ಅವಳಿಗಾದ ಒಟ್ಟು ನಷ್ಟ. ಒಟ್ಟು ನಷ್ಟ ಅಂದ್ರೆ ಏನ್ ಮಾಡ್ಬೇಕು ಮಕ್ಕಳೇ? ನಷ್ಟ ಕಂಡುಹಿಡಿಯೋದು ಹೇಗೆ? ಒಟ್ಟು ನಷ್ಟ ಸಮ ಅಸಲು ಬೆಲೆ ಮೈನಸ್ ಮಾರಿದ ಬೆಲೆ. ಅಸಲು ಬೆಲೆ ಅವಳಿಗೆ ಒಟ್ಟು ಎಷ್ಟು ಖರ್ಚಾಗಿದೆ? ಸಾವಿರದ ಎಂಟುನೂರು ರೂಪಾಯಿ. ಸಾವಿರದ ಎಂಟುನೂರು ರೂಪಾಯಿಯಿಂದ ಮಾರಿದ್ದೆಷ್ಟಕ್ಕೆ? ಸಾವಿರದ ಆರುನೂರ ಐವತ್ತಾರಕ್ಕೆ. ಹಾಗಾದರೆ ಅವಳಿಗಾದ ಒಟ್ಟು ನಷ್ಟ ಎಷ್ಟು? ನೂರ ನಲವತ್ತ ನಾಲ್ಕು ರೂಪಾಯಿ. ಆದ್ದರಿಂದ ಸುವರ್ಣಾಳಿಗೆ ಆದ ಒಟ್ಟು ನಷ್ಟ ಎಷ್ಟು? ನೂರ ನಲವತ್ತ ನಾಲ್ಕು ರೂಪಾಯಿ.
ಮುಂದೆ ಇಪ್ಪತ್ತೊಂಬತ್ತನೇ ಪ್ರಶ್ನೆ ಚತುರ್ಭುಜಗಳ ರಚನೆ ಇದೆ. ಆ ಚತುರ್ಭುಜಗಳ ರಚನೆಯನ್ನು ನಾವು ಮುಂದಿನ ಕ್ಲಾಸಲ್ಲಿ ನೋಡೋಣ. ಈಗ ಅದಕ್ಕಿಂತ ಮುಂದಿನ ಲೆಕ್ಕ ನೋಡೋಣ. ನಾಲ್ಕು ಅಂಕದ ಪ್ರಶ್ನೆ, ಮೂವತ್ತನೇ ಪ್ರಶ್ನೆ. ಪ್ರಶ್ನೆಯನ್ನು ಒಮ್ಮೆ ಓದ್ಕೊಳ್ಳಿ ಮಕ್ಕಳೇ ಸರಿಯಾಗಿ. ಪ್ರಶ್ನೆಯನ್ನು ಓದ್ಕೊಂಡ್ರಾ? ಏನಿದೆ ಪ್ರಶ್ನೆ? ಒಂದು ಆಯತಾಕಾರದ ಉದ್ಯಾನವನದ ಉದ್ದ ಮತ್ತು ಅಗಲಗಳು ಕ್ರಮವಾಗಿ ಮೂವತ್ತು ಮೀಟರ್ ಮತ್ತು ಇಪ್ಪತ್ತೆರಡು ಮೀಟರ್ ಆಗಿವೆ. ಇದರ ಸುತ್ತಲೂ ಮತ್ತು ಹೊರಗೆ ಒಂದು ಪಾಯಿಂಟ್ ಐದು ಮೀಟರ್ ಏಕರೂಪ ಅಗಲವುಳ್ಳ ಒಂದು ಪಥವನ್ನು ನಿರ್ಮಿಸಲು ನೂರ ಐವತ್ತು ರೂಪಾಯಿ ಪ್ರತಿ ಚದರ ಮೀಟರ್ ದರದಂತೆ ಆಗುವ ಒಟ್ಟು ಖರ್ಚನ್ನು ಕಂಡುಹಿಡಿಯಿರಿ. ಇಂತಹ ಪ್ರಶ್ನೆ ಬಂದಾಗ ಪ್ರಶ್ನೆಯನ್ನ ಸರಿಯಾಗಿ ಅರ್ಥೈಸಿಕೊಂಡು ಓದ್ಕೊಳ್ಬೇಕು. ಆಮೇಲೆ ಅದಕ್ಕನುಗುಣವಾಗಿ ಒಂದು ಚಿತ್ರವನ್ನು ಬಿಡಿಸ್ಕೊಳ್ಬೇಕು. ಉದ್ಯಾನವನ ಯಾವ ಆಕಾರದಲ್ಲಿದೆ? ಆಯತಾಕಾರದಲ್ಲಿದೆ. ಹಾಗೂ ಪಥವನ್ನು ಎಲ್ಲಿ ನಿರ್ಮಿಸಿದ್ದಾರೆ? ಈ ಆಯತಾಕಾರದ ಉದ್ಯಾನವನದ ಸುತ್ತಲೂ ಮತ್ತು ಉದ್ಯಾನವನದ ಹೊರಗೆ. ಇದು ಬಹಳ ಇಂಪಾರ್ಟೆಂಟ್. ಉದ್ಯಾನವನದ ಹೊರಗೆ ಪಥವನ್ನು ನಿರ್ಮಿಸಿದ್ದಾರೆ. ಹಾಗಾದರೆ ಚಿತ್ರ ಯಾವ ರೀತಿ ಆಗುತ್ತೆ ನೋಡಿ ಮಕ್ಕಳೇ, ಈ ರೀತಿ ಚಿತ್ರ ಬಿಡಿಸಬೇಕಾಗುತ್ತೆ. ಇಲ್ಲಿ ನಮ್ಮ ಉದ್ಯಾನವನ ಯಾವುದು? ಇ ಎಫ್ ಜಿ ಎಚ್, ಇದು ಉದ್ಯಾನವನ. ನೋಡಿ, ಇ ಎಫ್ ಜಿ ಎಚ್ ಇದು ಉದ್ಯಾನವನ ಆಗುತ್ತೆ. ಆಮೇಲೆ ಇದರ ಉದ್ದ ಎಷ್ಟು? ಮೂವತ್ತು ಮೀಟರ್. ನೋಡಿ, ಇ ಎಫ್ ಉದ್ಯಾನವನದ ಉದ್ದ ಮೂವತ್ತು ಮೀಟರ್ ಮತ್ತು ಅಗಲ ಎಫ್ ಜಿ ಎಷ್ಟು ಮೀಟರ್? ಇಪ್ಪತ್ತೆರಡು ಮೀಟರ್. ಹಾಗೂ ಇದರ ಸುತ್ತಲೂ ಹಾಗೂ ಇದರ ಹೊರಗೆ ಒಂದೂವರೆ ಮೀಟರ್ ಏಕರೂಪ ಅಗಲವುಳ್ಳ ಪಥವನ್ನ ನಿರ್ಮಿಸಬೇಕು. ನೋಡಿ, ಇಲ್ಲಿ ಹಳದಿ ಬಣ್ಣದಲ್ಲಿ ಕಾಣ್ತಾ ಇದೆಯಲ್ಲ, ಅದು ನಾವು ಉದ್ಯಾನವನದ ಹೊರಗಡೆ ನಿರ್ಮಿಸಿದಂತಹ ಪಥವನ್ನ ತೋರಿಸುತ್ತೆ. ಪಥದ ಅಗಲ ಎಷ್ಟು? ಒಂದೂವರೆ ಮೀಟರ್. ಅದನ್ನು ಕೂಡ ಇಲ್ಲಿ ತೋರಿಸಿದ್ದೇವೆ. ಹಾಗಾದ್ರೆ ಚಿತ್ರವನ್ನ ನೋಡಿ ನಾವು ಅಲ್ಲಿದ್ದದನ್ನ ಬರ್ಕೊಳ್ಳೋಣ. ಚಿತ್ರದಲ್ಲಿ ಇ ಎಫ್ ಸಮ ಎಚ್ ಜಿ. ಆಯತದಲ್ಲಿ ಅಭಿಮುಖ ಬಾಹುಗಳು ಸಮ ನಮ್ಗೆ ಗೊತ್ತಿದೆ. ಹಾಗಾದ್ರೆ ಅದರ ಅಳತೆ ಎಷ್ಟು? ಮೂವತ್ತು ಮೀಟರ್. ಹಾಗೇನೆ ಅಗಲ ಇ ಎಚ್ ಸಮ ಎಫ್ ಜಿ ಸಮ ಇಪ್ಪತ್ತೆರಡು ಮೀಟರ್. ನಮಗೆ ಈಗ ಮಕ್ಕಳೇ ಈ ಪಥವನ್ನು ನಿರ್ಮಿಸಲು ಎಷ್ಟು ಖರ್ಚಾಗ್ತದೆ ಅಂತ ಕೇಳಿದ್ದಾರೆ. ಆಗೇನ್ ಮಾಡಬೇಕು? ಈ ಪಥದ ವಿಸ್ತೀರ್ಣವನ್ನ ಕಂಡುಹಿಡಿಬೇಕು. ಸ್ವಲ್ಪ ಯೋಚನೆ ಮಾಡಿ, ಈ ಹಳದಿ ಬಣ್ಣದಲ್ಲಿ ಕಾಣಿಸ್ತಾ ಇರುವಂತಹ ಜಾಗದ ವಿಸ್ತೀರ್ಣವನ್ನ ಕಂಡುಹಿಡಿಯೋದು ಹೇಗೆ? ಇಲ್ಲಿ ದೊಡ್ಡ ಆಯತ ಕಾಣ್ತಾ ಇದೆ ಅಲ್ವಾ? ಎ ಬಿ ಸಿ ಡಿ ದೊಡ್ಡ ಆಯತ ಕಾಣ್ತಾ ಇದೆ. ಈ ದೊಡ್ಡ ಆಯತದ ವಿಸ್ತೀರ್ಣದಿಂದ ಚಿಕ್ಕ ಆಯತ ಇ ಎಫ್ ಜಿ ಎಚ್ ಆಯತದ ವಿಸ್ತೀರ್ಣವನ್ನ ಕಳೆದ್ರೆ ನಮಗೆ ಆ ಪಥದ ವಿಸ್ತೀರ್ಣ ಸಿಗುತ್ತೆ. ಹಾಗಾದ್ರೆ ದೊಡ್ಡ ಆಯತದ ವಿಸ್ತೀರ್ಣ ಕಂಡುಹಿಡಿಲಿಕ್ಕೆ ಅದರ ಬಾಹುಗಳ ಅಳತೆಗಳು ಗೊತ್ತಿರಬೇಕು. ಇಲ್ಲಿ ಎ ಬಿ ಬಾಹುವಿನ ಅಳತೆ ಎಷ್ಟಾಗುತ್ತೆ ನೋಡಿ. ನೋಡಿ, ಇ ಎಫ್ನ ಬಲಗಡೆ ಒಂದೂವರೆ ಮೀಟರ್ ಮತ್ತು ಎಡಗಡೆ ಒಂದೂವರೆ ಮೀಟರ್. ಎಷ್ಟು ಜಾಸ್ತಿ ಆಗಿದೆ ಇ ಎಫ್ಗಿಂತ? ಅದು ಒಂದೂವರೆ ಪ್ಲಸ್ ಒಂದೂವರೆ, ಮೂರು ಮೀಟರ್ ಜಾಸ್ತಿ ಆಗಿದೆ. ಇ ಎಫ್ ಮೂವತ್ತಿದೆ, ಹಾಗಾದ್ರೆ ಎ ಬಿ ಅಳತೆ ಎಷ್ಟಾಗುತ್ತೆ? ಮೂವತ್ತು ಪ್ಲಸ್ ಬಲಭಾಗದ ಒಂದೂವರೆ ಪ್ಲಸ್ ಎಡಭಾಗದ ಒಂದೂವರೆ ಮೀಟರ್, ಒಟ್ಟಿಗೆ ಮೂವತ್ಮೂರು ಮೀಟರ್ ಆಗುತ್ತೆ ಅಲ್ವಾ? ಹಾಗೇನೆ ಬಿ ಸಿ ದೊಡ್ಡ ಆಯತದ ಅಗಲ ಎಷ್ಟಾಗುತ್ತೆ? ಎಫ್ ಜಿಗಿಂತ ಎಷ್ಟು ಜಾಸ್ತಿ ನೋಡಿ, ಎಫ್ ಜಿಯ ಮೇಲ್ಭಾಗದಲ್ಲಿ ಒಂದೂವರೆ ಮೀಟರ್, ಕೆಳಭಾಗದಲ್ಲಿ ಒಂದೂವರೆ ಮೀಟರ್. ಅಂದರೆ ಆ ಇಪ್ಪತ್ತೆರಡು ಮೀಟರ್ಗೆ ಪುನಃ ಮೂರು ಮೀಟರ್ ಸೇರಿಸ್ಕೋಬೇಕಾಗುತ್ತೆ. ಅದನ್ನೇ ನಾವಿಲ್ಲಿ ಬರೆಯೋಣ. ಎ ಬಿ ಸಮ ಡಿ ಸಿ ಅಥವಾ ಸಿ ಡಿ ಸಮ ಏನು? ಮೂವತ್ತು ಪ್ಲಸ್ ಒಂದೂವರೆ ಪ್ಲಸ್ ಒಂದೂವರೆ ಸಮ ಎಷ್ಟಾಯ್ತು ಒಟ್ಟಿಗೆ? ಮೂವತ್ತ್ಮೂರು ಮೀಟರ್ ಆಯಿತು. ಹಾಗೇನೆ ದೊಡ್ಡ ಆಯತದ ಅಗಲ ಎ ಡಿ ಸಮ ಬಿ ಸಿ ಸಮ ಇಪ್ಪತ್ತೆರಡು ಪ್ಲಸ್ ಒಂದೂವರೆ ಪ್ಲಸ್ ಒಂದೂವರೆ ಒಟ್ಟಿಗೆ ಎಷ್ಟಾಯಿತು? ಇಪ್ಪತ್ತೈದು ಮೀಟರ್ ಆಯಿತು. ನೋಡಿ, ನಮಗೀಗ ದೊಡ್ಡ ಆಯತದ ಬಾಹುಗಳ ಅಳತೆಯು ಗೊತ್ತಿದೆ, ಚಿಕ್ಕ ಆಯತದ ಬಾಹುಗಳ ಅಳತೆಯು ಗೊತ್ತಿದೆ. ಆದ್ದರಿಂದ ಅವುಗಳ ವಿಸ್ತೀರ್ಣವನ್ನು ನಾವು ಸುಲಭದಲ್ಲಿ ಕಂಡುಹಿಡಿಯಬಹುದು. ಆದ್ದರಿಂದ ಆಯತ ಎ ಬಿ ಸಿ ಡಿ ವಿಸ್ತೀರ್ಣ ಸಮ ಆಯತದ ವಿಸ್ತೀರ್ಣಕ್ಕೆ ಏನ್ ಸೂತ್ರ? ಉದ್ದ ಗುಣಿಸು ಅಗಲ. ಅಂದರೆ ಈ ಆಯತದಲ್ಲಿ ಎ ಬಿ ಗುಣಿಸು ಎ ಡಿ ಸಮ ಅಳತೆ ಗೊತ್ತೇ ಇದೆ, ಮೂವತ್ಮೂರು ಗುಣಿಸು ಇಪ್ಪತ್ತೈದು ಸಮ ಎಂಟುನೂರ ಇಪ್ಪತ್ತೈದು ಚದರ ಮೀಟರ್ ಅಥವಾ ಮೀಟರ್ ಸ್ಕ್ವೇರ್. ಯಾಕೆಂದ್ರೆ ಬಾಹುಗಳ ಅಳತೆ ಮೀಟರ್ನಲ್ಲಿದೆ ನಮ್ಗೆ. ಇನ್ನು ಚಿಕ್ಕ ಆಯತದ ವಿಸ್ತೀರ್ಣ ಕಂಡುಹಿಡಿಯೋಣ. ಆಯತ ಇ ಎಫ್ ಜಿ ಎಚ್ the ವಿಸ್ತೀರ್ಣ ಸಮ ಉದ್ದ ಗುಣಿಸು ಅಗಲ ಅಂದ್ರೆ ಯಾವ್ದಾಯ್ತು? ಇ ಎಫ್ ಗುಣಿಸು ಇ ಎಚ್ ಸಮ ಮೂವತ್ತು ಗುಣಿಸು ಇಪ್ಪತ್ತೆರಡು ಸಮ ಆರ್ನೂರ ಅರವತ್ತು ಮೀಟರ್ ಸ್ಕ್ವೇರ್ ಅಥವಾ ಚದರ್ ಮೀಟರ್. ನಮಗೀಗ ಆ ಪಥದ ವಿಸ್ತೀರ್ಣ ಕಂಡುಹಿಡಿಬೇಕಲ್ವಾ? ಆದ್ದರಿಂದ ಪಥದ ವಿಸ್ತೀರ್ಣ ಸಮ ಎ ಬಿ ಸಿ ಡಿಯ ವಿಸ್ತೀರ್ಣ minus E F G H the ವಿಸ್ತೀರ್ಣ ಸಮ, ಅದರ ಬೆಲೆಯನ್ನು ಹಾಕೋಣ, ಎಂಟುನೂರ ಇಪ್ಪತ್ತೈದು ಮೈನಸ್ ಆರುನೂರ ಅರವತ್ತು ಸಮ ನೂರ ಅರವತ್ತೈದು ಚದರ್ ಮೀಟರ್. ಆದ್ದರಿಂದ ನಮಗೆ ಲೆಕ್ಕ ಇಷ್ಟಕ್ಕೆ ಮುಗ್ದಿಲ್ಲ ಮಕ್ಕಳೇ. ಪ್ರತಿ ಚದರ್ ಮೀಟರ್ಗೆ ನೂರ ಐವತ್ತು ರೂಪಾಯಿ ಅಂತೆ, ನೂರ ಅರವತ್ತೈದು ಚದರ್ ಮೀಟರ್ಗೆ ಎಷ್ಟು ರೂಪಾಯಿ ಅಂತ ಲೆಕ್ಕ ಹಾಕಬೇಕು. ಆದ್ದರಿಂದ ಪಥದ ನಿರ್ಮಾಣಕ್ಕೆ ಆಗುವ ಖರ್ಚು ಸಮ ನೂರ ಅರವತ್ತೈದು ಗುಣಿಸು ನೂರೈವತ್ತು ಸಮ ಎಷ್ಟಾಗುತ್ತೆ? ಇಪ್ಪತ್ನಾಲ್ಕು ಸಾವಿರದ ಏಳುನೂರ ಐವತ್ತು ರೂಪಾಯಿ ಆಗುತ್ತೆ. ಹೀಗೆ ಪ್ರಶ್ನೆಯನ್ನ ಸ್ವಲ್ಪ ಕರೆಕ್ಟಾಗಿ ಓದಿ ಅರ್ಥೈಸಿಕೊಂಡು ಅದಕ್ಕನುಗುಣವಾದ ಚಿತ್ರವನ್ನ ಕರೆಕ್ಟಾಗಿ ಬಿಡಿಸ್ಕೊಂಡ್ರೆ ನೀವು ಸುಲಭದಲ್ಲಿ ಲೆಕ್ಕ ಮಾಡಬಹುದು. ಪ್ರತಿ ಪದವನ್ನು ಕರೆಕ್ಟಾಗಿ ಓದ್ಕೋಬೇಕು. ನೋಡಿ, ಇಲ್ಲಿ ಪಥವನ್ನ ಎಲ್ಲಿ ನಿರ್ಮಿಸಿದ್ದಾರೆ? ಉದ್ಯಾನವನದ ಹೊರಗೆ ಅಂತ ಕೊಟ್ಟಿದ್ದಾರೆ. ಈ ಪದ ಕರೆಕ್ಟ್ ಓದ್ಕೋಬೇಕು. ಒಂದ್ ವೇಳೆ ಹೊರಗೆ ಬದಲು ಒಳಗೆ ಅಂತ ಕೊಟ್ಟಿದ್ರೆ ಏನಾಗ್ತಿತ್ತು? ಈ ಉದ್ಯಾನವನದ ಒಳಗಡೆ ಪಥ ಬರ್ತಿದ್ರೆ ಆಗ ಇ ಎಫ್ ಜಿ ಎಚ್ ಎಂಬುದು ದೊಡ್ಡ ಆಯತ ಆಗ್ತಿತ್ತು, ಅದರೊಳಗೆ ಚಿಕ್ಕ ಆಯತ ಬರ್ತಿತ್ತು. ಆ ಆಯತದ ಬಾಹುಗಳನ್ನು ಕಂಡುಹಿಡಿಬೇಕಾದ್ರೆ ಏನ್ ಮಾಡ್ಬೇಕಿತ್ತು? ಈ ಮೂವತ್ತರಿಂದ ಆಚೆ ಒಂದೂವರೆ ಈಚೆ ಒಂದೂವರೆ ಮೂರನ್ನ ಕಳಿಬೇಕಿತ್ತು. ಆ ಚಿಕ್ಕ ಆಯತದ ಉದ್ದ ಇಪ್ಪತ್ತೇಳು ಮೀಟರ್ ಆಗ್ತಿತ್ತು, ಅಗಲ ಎಷ್ಟಾಗ್ತಿತ್ತು? ಪುನಃ ಇಪ್ಪತ್ತೆರಡರಲ್ಲಿ ಮೂರನ್ನು ಕಳಿಬೇಕಿತ್ತು ಅಲ್ವಾ? ಹತ್ತೊಂಬತ್ತು ಮೀಟರ್ ಆಗ್ತಿತ್ತು. ಹಾಗಾಗಿ ಪ್ರಶ್ನೆಯಲ್ಲಿನ ಪ್ರತಿ ಪದವನ್ನು ಕೂಡ ಚೆನ್ನಾಗಿ ಓದು ಅರ್ಥೈಸಿಕೊಂಡು ಲೆಕ್ಕ ಮಾಡಬೇಕು ಮಕ್ಕಳೇ. ಇನ್ನು ನಮಗೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ಉಳಿದದ್ದು ಎರಡೇ ಪ್ರಶ್ನೆಗಳು. ಒಂದು ಚತುರ್ಭುಜದ ರಚನೆ, ಇನ್ನೊಂದು ಪೈ ನಕ್ಷೆಯ ರಚನೆ. ಈ ಎರಡೂ ರಚನೆಗಳನ್ನ ಒಟ್ಟಿಗೆ ನಮ್ಮ ಮುಂದಿನ ತರಗತಿಯಲ್ಲಿ ನಾವು ಕಲ್ತ್ಕೊಳ್ಳೋಣ. ಎಲ್ಲರಿಗೂ ವಂದನೆಗಳು.